96 ವರ್ಷದ BJPಯ ಭೀಷ್ಮ ಇಡೀ ದೇಶವನ್ನು ಸುತ್ತಾಡಿ ಭಾರತವನ್ನು ಜೋಡಿಸಿ ಭಾರತದಲ್ಲಿ ಸಾಂಸ್ಕೃತಿಕ ತಲ್ಲಣವನ್ನು ಉಂಟು ಮಾಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಅದ್ವಾನಿಯವರಿಗೆ ಭಾರತ ರತ್ನ ಪ್ರಶಸ್ತಿ ಲಭ್ಯ ಆಗಿರ್ತಕ್ಕಂಥದ್ದು, ಪುರಸ್ಕಾರ ಸಿಕ್ಕಿರ್ತಕ್ಕಂಥದ್ದು ನನಗಂತೂ ಅತ್ಯಂತ ಸಂಭ್ರಮ ಕೊಟ್ಟಿದೆ. ಭಾಳ ವರ್ಷದಿಂದ BJPಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ನನ್ನಂಥ ಎಲ್ಲ ಹಿರಿಯರಿಗೂ ಕೂಡ ಇದೊಂದು ರೋಚಕವಾದಂಥ ಸನ್ನಿವೇಶ. ಅವರಿಗೆ ಈ ಪ್ರಶಸ್ತಿಯನ್ನು ಕೊಡೋದ್ರ ಮೂಲಕ ಆ ಪ್ರಶಸ್ತಿಯ ಘನತೆ ಈ ದೇಶದಲ್ಲಿ ಜಾಸ್ತಿ ಆಗಿದೆ ಅಂತ ನನಗಂತೂ ಅನಿಸುತ್ತೆ. ಅದ್ವಾನಿಯವರ ಆರೋಗ್ಯ, ಆಯುಷ್ಯ ವೃದ್ಧಿಯಾಗಲಿ, ಈ ದೇಶಕ್ಕೆ ಮಾರ್ಗದರ್ಶನ ಮಾಡುವಂಥ ಎಲ್ಲ ಶಕ್ತಿ ಭಗವಂತ ಅವರಿಗೆ ಕೊಡಲಿ ಅಂತೇಳಿ ಹೇಳಿ ಅವರಿಗೆ ಶುಭವನ್ನು ಹಾರೈಸುತ್ತೇನೆ.
ಸರ್, ಅವರು ತುಂಬಾ ಬಿಜೆಪಿ ನಿರ್ಲಕ್ಷ್ಯ ಮಾಡಿದ ಆರೋಪಗಳು ತುಂಬಾ ಸಾಕಷ್ಟು ಕೇಳ್ಬರ್ತದೆ ಸರ್.
ಯಾವ ನಿರ್ಲಕ್ಷ್ಯವನ್ನು ಮಾಡಲಿಲ್ಲ, ಅವರು ಕೂಡ ಎಲ್ಲೂ ಹೇಳಲಿಲ್ಲ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತೇಳಿ ಹೇಳಿ. ಆದ್ದರಿಂದ ಅವರಿಗೆ ತನಗಿಂತ ನನ್ನ ಪಕ್ಷ ದೊಡ್ಡದು, ಈ ಪಕ್ಷಕ್ಕಿಂತ ದೇಶ ದೊಡ್ಡದು ಅನ್ನುವಂಥ ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿರ್ತಕ್ಕಂಥವ್ರು, ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು ಅದೇ ರೀತಿ. ಆದ್ದರಿಂದ ಯಾವ ಬೇಸರವೂ ಆಗಲಿಲ್ಲ, ಯಾರೂ ಕೂಡ ಅವ್ರನ್ನ ನಿರ್ಲಕ್ಷ್ಯ ಮಾಡಲಿಲ್ಲ. ಅದ್ವಾನಿಯವರು ನಮ್ಮೆಲ್ಲರ ಮಾರ್ಗದರ್ಶಕರಾಗಿ ಇದ್ದಾರೆ.
Sir, DK Suresh.
ರಥಯಾತ್ರೆ ಸರ್, ರಥಯಾತ್ರೆ ಚಾಲನೆ ಕೊಟ್ಟಿದ್ದೆ ಅಡ್ವಾಣಿ ಅವರು.
ಖಂಡಿತ ಅಯೋಧ್ಯೆಯಲ್ಲಿ ಇವತ್ತು ಯಶಸ್ವಿಯಾಗಿದೆ, ರಾಮಮಂದಿರ ನಿರ್ಮಾಣ ಆಗಿದೆ ಅಂದರೆ ಇಡೀ ದೇಶದಲ್ಲಿ ಸೋಮನಾಥದಿಂದ ಹಿಡಿದು ಅಯೋಧ್ಯೆಯವರಿಗೆ ರಥಯಾತ್ರೆ ದೇಶದ ಮೂಲೆ ಮೂಲೆಗೆ ತಿರುಗಾಟ ಮಾಡಿ ಆ ಇಳಿ ವಯಸ್ಸಿನಲ್ಲಿಯೂ ಬಹಳ ದೊಡ್ಡ ರಥಯಾತ್ರೆಯನ್ನು ಕೈಗೊಂಡಿರ್ತಕ್ಕಂಥ, ಇಡೀ ದೇಶವನ್ನು ಅನೇಕ ಸುತ್ತು ಬಂದಿರತಕ್ಕಂಥ, ಇಡೀ ದೇಶದ ಸಮಗ್ರ ಚಿತ್ರಣ ಇರ್ತಕ್ಕಂಥ ಒಬ್ಬ ಹಿರಿಯರವರು. ಹಾಗಾಗಿ ಅವರಿಗೆ ಸಿಕ್ಕಂಥ ಈ ಪ್ರಶಸ್ತಿ ಖಂಡಿತವಾಗೂ ಅರ್ಥಪೂರ್ಣ ಅಂತ ನಾನು ಭಾವಿಸ್ತೀನಿ.
ಸರ್, ತಾವು ಹತ್ರ ನೋಡಿ ಸರ್, ಅಡ್ವಾಣಿ ಅವರು ತಾವು ಹತ್ರದಿಂದ ನೋಡಿದಿರಾ? ಯಾವಾಗಾದ್ರೂ ಭೇಟಿ ಆಗಿದ್ದೀರಾ?
ಎಲ್ಲ ಎಷ್ಟು ವರ್ಷ
ಸರ್, ಅಲ್ಲ ಸರ್, ಸಂದರ್ಭಗಳು ಸರ್, ಸಂದರ್ಭಗಳು ಸರ್, ಸಂದರ್ಭಗಳು.
ನೀವು ಕಂಡಂತೆ ಹೆಂಗಿತ್ತು ವ್ಯಕ್ತಿತ್ವ?
ಸರ್, ಎಲ್ಲ ಅದ್ವಾನಿಯವ್ರನ್ನ ನನ್ನ ವಯಸ್ಸಿನವ್ರು ಹೆಚ್ಚು ಕಮ್ಮಿ ಎಲ್ಲರೂ ಅತ್ಯಂತ ಹತ್ತಿರದಿಂದ ನೋಡಿದ್ದಾರೆ. ಅವರ ಸಣ್ಣ ಸಣ್ಣ ಬೈಠಕ್ಗಳಲ್ಲೂ ಕೂಡ ನಾವೆಲ್ಲ ಭಾಗವಹಿಸ್ತಾ ಇದ್ವಿ. thirthahalli ಗೆ 3 ಸಾರಿ ಬಂದಿದ್ದಾರೆ ಅದ್ವಾನಿಯವರು, thirthahalli ಟೌನಿಗೆ. ಅವಾಗ ಕಾರ್ನಲ್ಲಿ ಬರೋದು, ಹೆಲಿಕಾಪ್ಟರ್ ಇರಲಿಲ್ಲ. ಹಾಗೆ ಅದ್ವಾನಿಯವರ ಓಡಾಟ, ಅದ್ವಾನಿಯವರ ಇದರಿಂದ ಇವತ್ತು BJP ಈ ಎತ್ತರಕ್ಕೆ ಬೆಳೆದು ನಿಂತಿದೆ. ಹಳ್ಳಿ ಹಳ್ಳಿಯಲ್ಲಿ ಒಂದು ಯುವಕರ ತಂಡಗಳು ರಚನೆಯಾಗಿ ಒಂದು BJPಗೆ ಒಂದು ಶಕ್ತಿ ಬಂದಿದೆ, ದೇಶಕ್ಕೆ ಶಕ್ತಿ ಬಂದಿದೆ ಅಂದರೆ ಅದ್ವಾನಿಯವರ ಬಹಳ ದೊಡ್ಡ ತಪಸ್ಸು.